ಎರಡು ಸಾವಿರದ ಇಪ್ಪತ್ತೈದರ ಆರು ತಿಂಗಳಲ್ಲಿ ಮೂವತ್ತ ಎರಡು ಪರ್ಸೆಂಟ್ ತನಕ ಲಾಭ ನೀಡಿದ ಟಾಪ್ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ, ಅಂದರೆ ಜನವರಿಯಿಂದ ಜೂನ್ ತನಕದ ಅವಧಿಯಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಹೂಡಿಕೆದಾರರಿಗೆ ಮೂವತ್ತ ಎರಡು ಪರ್ಸೆಂಟ್ ತನಕ ರಿಟರ್ನ್ಸ್ ನೀಡಿದೆ. ಸೆಕ್ಟೋರಲ್ ಮತ್ತು ಥಿಮ್ಯಾಟಿಕಲ್ ಮ್ಯೂಚುವಲ್ ಫಂಡ್ಗಳು ಹೆಚ್ಚು ಆದಾಯ ನೀಡಿರುವುದನ್ನು ಇಲ್ಲಿ ಗಮನಿಸಬಹುದು. ಕೆಲವು ಲಾಭದಾಯಕವಾಗಿದ್ದರೆ ಕೆಲವು ನಷ್ಟಕ್ಕೂ ಗುರಿಯಾಗಿದೆ. ಆದ್ದರಿಂದ ಹೂಡಿಕೆದಾರರು ಅಪಾಯದ ಸಾಧ್ಯತೆಗಳನ್ನು ಅರಿತುಕೊಂಡೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಇಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ ಈ ವರ್ಷ ಮೊದಲ ಆರು ತಿಂಗಳ ಅವಧಿಯಲ್ಲಿ ಐನೂರ ಮೂವತ್ತ ಎಂಟು ಮ್ಯೂಚುವಲ್ ಫಂಡ್ ಯೋಜನೆಗಳ ಪೈಕಿ ನಲವತ್ತ ನಾಲ್ಕು ಫಂಡ್ಗಳು ಎರಡಂಕಿಯ ರಿಟರ್ನ್ಸ್ ನೀಡಿದೆ. ಮುನ್ನೂರ ನಲವತ್ತ ಎಂಟು ಮ್ಯೂಚುವಲ್ ಫಂಡ್ಗಳು ಒಂದಂಕಿಯ ರಿಟರ್ನ್ಸ್ ಕೊಟ್ಟಿದೆ. ನೂರ ನಲವತ್ತ ಆರು ಫಂಡ್ಗಳು ನೆಗೆಟಿವ್ ರಿಟರ್ನ್ಸ್ ನೀಡಿದೆ, ಅಂದರೆ ನಷ್ಟಕ್ಕೀಡಾಗಿದೆ. Edelweiss Europe Dynamic Equity Fund Shore Fund ಮೂವತ್ತ ಎರಡು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಲಾಭವನ್ನು ಹೂಡಿಕೆದಾರರಿಗೆ ಕಳೆದ ಆರು ತಿಂಗಳಲ್ಲಿ ನೀಡಿದ್ದು ಗರಿಷ್ಠ ರಿಟರ್ನ್ಸ್ ನೀಡಿದೆ. ಎರಡನೇದಾಗಿ H S B C Brazil Fund ಮೂವತ್ತು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್ ರಿಟರ್ನ್ಸ್ ನೀಡಿದ್ದು ಎರಡನೇ ಸ್ಥಾನದಲ್ಲಿದೆ. ಮೂರನೇದಾಗಿ Invesco India Invesco Pan European Equity F O F mutual fund ಇಪ್ಪತ್ತ ಮೂರು ಪಾಯಿಂಟ್ ಎಂಟು ಆರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇನ್ನು I C I C I Prudential Strategic Metal and Energy Equity F O F mutual fund ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಅದೇ ರೀತಿ Mirae Asset Hang Seng Tech E T F F O F mutual fund ಇಪ್ಪತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. Motilal Oswal Developed Market ex U S E T F O F O ಹತ್ತೊಂಬತ್ತು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಲಾಭವನ್ನು ಕೊಟ್ಟಿದೆ. ಅದೇ ರೀತಿ H D F C Defence Fund ಹತ್ತೊಂಬತ್ತು ಪಾಯಿಂಟ್ ಮೂರು ಆರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಹಾಗೆಯೇ Aditya Birla S L International Equity Fund ಹದಿನೆಂಟು ಪಾಯಿಂಟ್ ಒಂದು ಐದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಅದೇ ರೀತಿ Invesco India Invesco Global Equity Income F O F mutual fund ಹದಿನಾರು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಅದೇ ರೀತಿ D S P Banking and Financial Service Fund ಹದಿನೈದು ಪಾಯಿಂಟ್ ಐದು ಐದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ನಷ್ಟಕ್ಕೀಡಾಗಿರುವ ಮ್ಯೂಚುವಲ್ ಫಂಡ್ಗಳ ಬಗ್ಗೆನೂ ನೋಡೋಣ.
Shriram multi sector rotation fund ಇದು ಮೈನಸ್ ಹದಿನೆಂಟು ಪಾಯಿಂಟ್ ಫೋರ್ ಪರ್ಸೆಂಟ್ ನಷ್ಟಕ್ಕೀಡಾಗಿದೆ. ಅದೇ ರೀತಿ Union Active Momentum Fund minus twelve point one percent ನಷ್ಟಕ್ಕೀಡಾಗಿದೆ. L I C M F small cap fund ಹತ್ತು ಪಾಯಿಂಟ್ ಒಂಬತ್ತು ಮೈನಸ್ ಪರ್ಸೆಂಟೇಜ್ ನಷ್ಟಕ್ಕೀಡಾಗಿದೆ. Samco flexi cap fund minus ಒಂಬತ್ತು ಪಾಯಿಂಟ್ ಆರು percent, Samco flexi cap fund minus nine point six percent, Motilal Oswal Nasdaq hundred F O F minus nine point five percent, Tata Digital India Fund minus nine point five percent, L I C M F value fund minus nine zero point percent ನಷ್ಟಕ್ಕೀಡಾಗಿದೆ. ಅದೇ ರೀತಿ Edelweiss I P O fund minus seven point nine percent. ಅದೇ ರೀತಿ U T I Innovation Fund minus seven point eight percent ನಷ್ಟಕ್ಕೀಡಾಗಿದೆ. ವೀಕ್ಷಕರೇ, ಟಾಟಾ ಮ್ಯೂಚುವಲ್ ಫಂಡ್ ದೇಶದಲ್ಲೇ ಬಹಳ ಮುಂಚೂಣಿಯಲ್ಲಿರುವ ಮತ್ತು ಹಳೆಯ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳಲ್ಲಿ ಒಂದಾಗಿದೆ. ಈ ಟಾಟಾ ಮ್ಯೂಚುವಲ್ ಫಂಡ್ ಹತ್ತು ಸ್ಕೀಮ್ಗಳನ್ನು ಒಳಗೊಂಡಿದ್ದು, ಅವುಗಳು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಹಳೆಯದಾಗಿದೆ. ಇವುಗಳಲ್ಲಿ ಕೆಲವು ಮ್ಯೂಚುವಲ್ ಫಂಡ್ಗಳು ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಮುಖ್ಯವಾಗಿ ಸಿಪ್ ಹೂಡಿಕೆದಾರರಿಗೆ ಉತ್ತಮ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಅಂಥ ಸ್ಕೀಮ್ಗಳು ಯಾವುದು ಅಂತ ನೋಡೋಣ. Tata Mid Cap Fund, Tata Value Fund ಮತ್ತು Tata E L S S Fund, ಇದು ಮೂರು ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿದೆ. ಟಾಟಾ ಮಿಡ್ ಕ್ಯಾಪ್ ಫಂಡ್ ಅನ್ನು ನೋಡೋಣ. ಇದು ಜುಲೈ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆರಂಭ ಆಗುತ್ತೆ. ಇಲ್ಲಿಯವರೆಗೆ ಹದಿಮೂರು ಪಾಯಿಂಟ್ ಮೂರು ಒಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಇದರ ಎ ಯು ಎಂ ಅಂದರೆ ನಾಲ್ಕು ಸಾವಿರದ ಏಳ್ನೂರ ಒಂದು ಕೋಟಿ ರೂಪಾಯಿ ಅಸೆಟನ್ನು ಇದು ಮ್ಯಾನೇಜ್ ಮಾಡ್ತಾ ಇದೆ. ಎಕ್ಸ್ಪೆನ್ಸ್ ರೇಷಿಯೋ ಒಂದು ಪಾಯಿಂಟ್ ಎಂಟು ಐದು ಪರ್ಸೆಂಟ್, ಸ್ವಲ್ಪ ಕಡಿಮೆನೇ ಇದೆ. ಇನ್ನು ಈ ಟಾಟಾ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಲ್ಲಿ ಇಪ್ಪತ್ತು ವರ್ಷಗಳ ಹಿಂದಿನಿಂದ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳ ಸಿಪ್ ಹೂಡಿಕೆಯನ್ನು ಮಾಡಿರುತ್ತಿದ್ದರೆ ಹದಿನೇಳು ಪಾಯಿಂಟ್ ಒಂದು ಮೂರು percent C A C A G R ಲೆಕ್ಕದಲ್ಲಿ ಒಂದು ಕೋಟಿ ಎಪ್ಪತ್ತ ಮೂರು ಲಕ್ಷ ರೂಪಾಯಿಗೆ ಬೆಳೆದಿರುತ್ತಿತ್ತು. ಒಂದು ವೇಳೆ ಈ ಫಂಡ್ ಆರಂಭವಾದಾಗಿನಿಂದ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈನಿಂದ ಹತ್ತು ಸಾವಿರ ರೂಪಾಯಿ ಸಿಪ್ ಹೂಡಿಕೆ ಮಾಡ್ತಾ ಬಂದಿದ್ರೆ ಹದಿನೇಳು ಪಾಯಿಂಟ್ ಹದಿಮೂರು percent C A G R ಲೆಕ್ಕದಲ್ಲಿ ಈಗ ಅಂದರೆ ಮೂವತ್ತ ಒಂದು ವರ್ಷಗಳ ಬಳಿಕ ಹನ್ನೊಂದು ಕೋಟಿ ಇಪ್ಪತ್ತ ಏಳು ಲಕ್ಷ ರೂಪಾಯಿ ಬೆಳೆದಿರ್ತಾ ಇತ್ತು. ಇನ್ನು ಟಾಟಾ ವ್ಯಾಲ್ಯೂ ಫಂಡ್ ಇದು ಆರಂಭ ಆಗಿದೆ ಯಾವಾಗಂದರೆ ಎರಡು ಸಾವಿರದ ನಾಲ್ಕು ಜೂನ್ ಒಂಬತ್ತಕ್ಕೆ. ಇಲ್ಲಿಯವರೆಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಇದರ ಎ ಯು ಎಂ ಎಂಟು ಸಾವಿರದ ಐನೂರ ಆರು ಕೋಟಿ ರೂಪಾಯಿ, ಎಕ್ಸ್ಪೆನ್ಸ್ ರೇಷಿಯೋ ಬಂದು ಒಂದು ಪಾಯಿಂಟ್ ಏಳು ಏಳು ಪರ್ಸೆಂಟ್. ಟಾಟಾ ವ್ಯಾಲ್ಯೂ ಫಂಡ್ನಲ್ಲಿ ಆರಂಭವಾದಾಗಿನಿಂದ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳ ಸಿಪ್ ಹೂಡಿಕೆಯನ್ನು ಹದಿನೈದು point nine four percent C A G R ಲೆಕ್ಕದಲ್ಲಿ ಇಪ್ಪತ್ತು ವರ್ಷಗಳ ಒಂದು ಕಾಲ ಹೂಡಿಕೆ ಮಾಡ್ತಾ ಇದ್ದಿದ್ರೆ ಒಂದು ಕೋಟಿ ನಲವತ್ತ ಒಂಬತ್ತು ಲಕ್ಷ ರೂಪಾಯಿಗೆ ಈಗ ಬೆಳೆದಿರ್ತಾ ಇತ್ತು.
Tata E L S S fund ಬಗ್ಗೆ ನೋಡೋಣ. Tata E L S S fund ಇದು ಸಾವಿರದ ಒಂಬೈನೂರ ತೊಂಬತ್ತಾರರ ಮಾರ್ಚ್ ಮೂವತ್ತೊಂದಕ್ಕೆ ಆರಂಭ ಆಗುತ್ತೆ. ಇಲ್ಲಿಯವರೆಗೆ ಹದಿನೆಂಟು ಪಾಯಿಂಟ್ ಮೂರು ಆರು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಎ ಯು ಎಂ ನಾಲ್ಕು ಸಾವಿರದ ಐನೂರ ಎಂಬತ್ತ ಎರಡು ಕೋಟಿ ರೂಪಾಯಿ ಹಾಗೂ ಎಕ್ಸ್ಪೆನ್ಸ್ ರೇಷಿಯೋ ಒಂದು ಪಾಯಿಂಟ್ ಎಂಟು ಒಂದು ಪರ್ಸೆಂಟ್. ಈ Tata E L S S fund tax saving fund ಆಗಿದ್ದು ಟ್ಯಾಕ್ಸ್ ಸೇವ್ ಮಾಡಲಿಕ್ಕೆ ಅನುಕೂಲ ಕೊಡುತ್ತೆ. ಇದು ಆರಂಭವಾದಾಗಿನಿಂದ ಹತ್ತು ಸಾವಿರ ರೂಪಾಯಿಗಳ ಸಿಪ್ಪನ್ನು ಹೂಡಿಕೆ ಮಾಡಿರುತ್ತಿದ್ದರೆ ಹದಿನಾಲ್ಕು ಪಾಯಿಂಟ್ ಆರು ನಾಲ್ಕು percent C A G R ಲೆಕ್ಕದಲ್ಲಿ ಒಂದು ಕೋಟಿ ಇಪ್ಪತ್ತ ಏಳು ಲಕ್ಷ ರೂಪಾಯಿಗೆ ಬೆಳೆದಿರ್ತಾ ಇತ್ತು. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಅಕಸ್ಮಾತ್ ಹೂಡಿಕೆ ಮಾಡಿರುತ್ತಿದ್ದರೆ ಒಂಬತ್ತು ಕೋಟಿ ಇಪ್ಪತ್ತ ಏಳು ಲಕ್ಷ ರೂಪಾಯಿಗೆ ಬೆಳೆದಿರುತ್ತಾ ಇತ್ತು. ಎಷ್ಟು ದೊಡ್ಡ ಅಮೌಂಟ್ ನೋಡಿ. ಅಂದರೆ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಹದಿನೆಂಟು ಪಾಯಿಂಟ್ ಎರಡು ಏಳು percent C A G R ಇತ್ತು. ಸಿ ಎ ಜಿ ಆರ್ ಅಂತಂದರೆ ಏನಪ್ಪ ಅಂತಂದರೆ ಕಾಂಪೌಂಡ್ ಆ್ಯನ್ಯುವಲ್ ಗ್ರೋತ್ ರೇಟ್. ವೀಕ್ಷಕರೇ, ಮುಖೇಶ್ ಅಂಬಾನಿ ನೇತೃತ್ವದ ರಿಲಯನ್ಸ್ ಇಂಡಸ್ಟ್ರೀಸ್ ತನ್ನ ಅಧೀನ ಸಂಸ್ಥೆಯಾಗಿರುವ ಜಿಯೋ ಫೈನಾನ್ಷಿಯಲ್ ಸರ್ವಿಸ್ ಮೂಲಕ ಇದೀಗ ಮ್ಯೂಚುವಲ್ ಫಂಡ್ ವಲಯಕ್ಕೂ ಪದಾರ್ಪಣೆ ಮಾಡಿದೆ. ಜಿಯೋ ಫೈನಾನ್ಷಿಯಲ್ ಸರ್ವಿಸ್ ಸಂಸ್ಥೆಯು ಬ್ಲಾಕ್ ರಾಕ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ Jio Black Rock mutual fund ಎಂಬ ಜಾಯಿಂಟ್ ವೆಂಚರ್ ಕಂಪನಿಯನ್ನು ಸ್ಥಾಪಿಸಿದೆ. ಈ ಜಿಯೋ ಬ್ಲಾಕ್ ರಾಕ್ ತನ್ನ ಆರಂಭಿಕ ಹಂತದ ಮ್ಯೂಚುವಲ್ ಫಂಡ್ ಪ್ರಾಡಕ್ಟ್ಗಳನ್ನು ಮಾರುಕಟ್ಟೆಗೆ ಇತ್ತೀಚೆಗೆ ಬಿಡುಗಡೆಗೊಳಿಸಿದೆ. ಮೂರು ಡೆಟ್ ಮ್ಯೂಚುವಲ್ ಫಂಡ್ ಸ್ಕೀಮ್ಗಳನ್ನು ಅದು ಪರಿಚಯಿಸಿದೆ. ಅವುಗಳು ಯಾವುದಪ್ಪ ಅಂತಂದರೆ Jio Black Rock liquid fund, Jio Black Rock money market fund ಮತ್ತು Jio Black Rock overnight fund. ಈ ಜಿಯೋ ಬ್ಲಾಕ್ ರಾಕ್ ಲಿಕ್ವಿಡ್ ಫಂಡ್ನಲ್ಲಿ ಕನಿಷ್ಠ ಹೂಡಿಕೆ ಮೊತ್ತ ಐನೂರು ರೂಪಾಯಿ. ಜಿಯೋ ಬ್ಲಾಕ್ ರಾಕ್ ಮ್ಯೂಚುವಲ್ ಫಂಡ್ ಮಾರುಕಟ್ಟೆಗೆ ಬಂದಿರೋದ್ರಿಂದ ಮ್ಯೂಚುವಲ್ ಫಂಡ್ ವಲಯದಲ್ಲಿ ಒಂದು ರೀತಿಯ ಸಂಚಲನ ಉಂಟಾಗಿದ್ದು ಸ್ಪರ್ಧಾತ್ಮಕತೆ ಹೆಚ್ಚಲಿದೆ ಅಂತ ಮಾರುಕಟ್ಟೆಯ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.